ಕರಾವಳಿ ಭಾಗ ನೋಡಿದ್ವಿ, ಇನ್ನು ಕೊಡಗು ಭಾಗಕ್ಕೆ ಹೋಗೋಣ. ಕೊಡಗಲ್ಲೂ ಕೂಡ ಮಳೆ ಅಬ್ಬರ ಜೋರು ಆಗ್ತಾ ಇದೆ. ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ರೆಡ್ ಅಲರ್ಟ್ ಇದ್ದು ಅದು ಮುಂದುವರಿಯುತ್ತೆ ಅಂತ ಕೂಡ ಹೇಳಿದ್ದಾರೆ. ಬ್ರಹ್ಮಗಿರಿ ತಪ್ಪಲಿನಲ್ಲಿ ಮಳೆಯ ಆ, ಆತಂಕ ಹೆಚ್ಚು ಆಗ್ತಾ ಇದೆ. ಉಕ್ಕಿ ಹರಿತಾ ಇದೆ ಕಾವೇರಿ ನದಿ. ಲಕ್ಷ್ಮಣ ತೀರ್ಥ, ತಲಕಾವೇರಿ, ಭಾಗಮಂಡಲ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ನಿರಂತರ ಮಳೆಯಿಂದ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಳ ಆಗಿದೆ. ಹಾರಂಗಿ ಡ್ಯಾಂನಿಂದ ಇದೀಗ ಸುಮಾರು ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಕ್ಕೆ ಬಿಡ್ಲಾಗ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಒಳ ಹರಿವು ಜಾಸ್ತಿ ಆಗ್ತಾ ಇದ್ದಂತೆ ನೀರನ್ನ ಡ್ಯಾಮ್ ಅಲ್ಲಿ ಇಟ್ಕೊಳಕ್ಕಾಗಲ್ವಲ್ಲ, ಹೊರ ಹರಿವು ಕೂಡ ಆಟೋಮೆಟಿಕ್ ಆಗಿ ಜಾಸ್ತಿ ಮಾಡ್ಲೇಬೇಕಾಗುತ್ತೆ. ಸೊ ಈಗ ಕೊಡಗಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಪ್ರಮುಖವಾಗಿ ಆ ಇದೀಗ ಬ್ರಹ್ಮಗಿರಿ ತಪ್ಪಲಿನಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಆ ಭಾಗದ ಕಾವೇರಿ ನದಿ, ಲಕ್ಷ್ಮಣ ತೀರ್ಥ, ತಲಕಾವೇರಿ, ಭಾಗಮಂಡಲ ಈ ಭಾಗದಲ್ಲಿ ಭಾರಿ ಮಳೆ. ನಿರಂತರ ಮಳೆಯಿಂದ ಕಾವೇರಿ ನದಿಯ ಒಡಲು ಹೆಚ್ಚು ಒಂದು ತುಂಬಿ ಹೋಗಿದೆ. ಹಾಗಾಗಿ ಹಾರಂಗಿ ಡ್ಯಾಮ್ನಿಂದ ಸುಮಾರು ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇದು ಮಳೆ ವಿಪರೀತ ಆದ್ರೆ ಅದನ್ನ ಇನ್ನೂ ಜಾಸ್ತಿ ಮಾಡ್ತಾರೆ, ಹೊರ ಹರಿವನ್ನ ಜಾಸ್ತಿ ಮಾಡ್ತಾರೆ. ಬಹಳ ಮನೋಹರ ದೃಶ್ಯಗಳು ನೀರು ಹೊರಗೆ ಬರ್ತಾ ಇರುವುದನ್ನ ಗಮನಿಸ್ತಾ ಇದ್ದೀರಿ. ಇದು ಕೊಡಗು ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಹೇಗಿದೆ ಅಂತ. ಈ ಭಾಗದಲ್ಲೂ ಅಷ್ಟೇ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಭಾಗದಲ್ಲಿ ಆ ಒಂದು ಸಂದರ್ಭದಲ್ಲಿ ಏನ್ ಪರಿಸ್ಥಿತಿ ಆಗಿತ್ತು, ಮಳೆ ಜಾಸ್ತಿ ಆಗಿ ನೋಡಿದ್ವಿ. ಇಡೀ ರಾಜ್ಯ ಮರುಕ ಪಟ್ಬಿಟ್ಟಿತ್ತು ಕೊಡಗಿಗೆ. ಆ ಪ್ರಮಾಣದಲ್ಲಿ ಗುಡ್ಡ ಕುಸಿತ, ಸಾವು ನೋವುಗಳೆಲ್ಲವೂ ಆಗಿತ್ತು. ಇದನ್ನು ಜಸ್ಟ್ ಝಲಕ್ ನೋಡಿ, ಇಲ್ಲಿ ಆಲಿ ಆಲಿಕಲ್ಲು ಸಮೇತ ಮಳೆ ಬರ್ತಾ ಇದೆ ಕೊಡಗು ಭಾಗದಲ್ಲಿ. ಪರಿಣಾಮ ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಮತ್ತು ಆ ಭಾಗದಲ್ಲಿ ಈಗ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ರೆಡ್ ಅಲರ್ಟ್ ಅಂದ್ರೆ ವಿಪರೀತ ಮಳೆ ಆಗುತ್ತೆ ಅಂತ. Yellow alert, orange alert, red alert ಅಂತ ಘೋಷಣೆ ಮಾಡ್ತಾರೆ. ಹವಾಮಾನ ಇಲಾಖೆಯವರು ಕೊಡುವಂತಹ ರಿಪೋರ್ಟ್ ನ ಆಧರಿಸಿ ಎಷ್ಟು ಮಳೆ ಆಗುತ್ತೆ ಆ ಅಂತಹ ಭಾಗದಲ್ಲಿ. ಈಗ ಕೊಡಗು ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಬಿರುಗಾಳಿ ಸಹಿತ ಜೋರು ಮಳೆಯಾಗುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ. ಮತ್ತು ಅಲ್ಲಿನ ಚಿತ್ರಣವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆಲಿಕಲ್ಲು ಸಮೇತ ಮಳೆ ಆಗ್ತಾ ಇದೆ.